ನಿಮಗೆ tamilunadu CM stalin ಗೊತ್ತು, ಅವರ ಮಗ DCM Udhayanidhi Stalin ಕೂಡ ಗೊತ್ತು. ದಾಖಲೆಗಳ ಪ್ರಕಾರ ಇಬ್ಬರು ಹಿಂದೂ ಧರ್ಮದವರೇ. ಆದ್ರೆ ಮಾತೆತ್ತಿದ್ರೆ ಸನಾತನ ಧರ್ಮದ ವಿನಾಶ ಬಯಸುವವರು. ಅಂತವರ ಮನೆಯಲ್ಲೇ ಇರುವವರು ದುರ್ಗಾ ಸ್ಟಾಲಿನ್ ಅವರ ಧರ್ಮಪತ್ನಿ. ಪತಿ ಮತ್ತು ಮಗ ತಾವು ಇಬ್ಬರು ನಾಸ್ತಿಕರು, ಯಾವ ಧರ್ಮವನ್ನ ನಂಬುವವರಲ್ಲ, ದೇವರನ್ನೇ ನಂಬುವವರಲ್ಲ ಎನ್ನುತ್ತಾರೆ. ಆದ್ರೆ ದುರ್ಗಾ ಸ್ಟಾಲಿನ್ ಮಾತ್ರ ಸಮಯ ಸಿಕ್ಕರೆ ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತಾರೆ. ನೋಡ್ಬೇಕು ಎಂದ್ರೆ ಮುಗೀತು, ಮಳೆ ಇರ್ಲಿ ಬಿಸಿಲಿರ್ಲಿ ಯಾವುದಕ್ಕೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದೇವಸ್ಥಾನಗಳಿಗೆ ಹೋಗಿ ವಿಶೇಷ ಪೂಜೆ ಮಾಡಿಸ್ತಾರೆ ದುರ್ಗಾ. ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಗೂ ಗೆಳತಿಯರ ಜೊತೆಗೆ ಭೇಟಿ ನೀಡಿದ್ದ ದುರ್ಗಾ ಕೊಲ್ಲೂರು ಮೂಕಾಂಬಿಕೆಗೆ ಚಿನ್ನದ ಕಿರೀಟವನ್ನ ಕಾಣಿಕೆಯಾಗಿ ಅರ್ಪಿಸಿದ್ದಾರೆ. ಆಶ್ಚರ್ಯ ಎನಿಸಿದ್ರೂ ಒಂದು ಸತ್ಯವನ್ನ ಹೇಳಲೇಬೇಕು. ಏನಂದ್ರೆ ಸ್ಟಾಲಿನ್ ಅವರ ಮನೆಯೇ ಒಂದು ಪುಟ್ಟ ದೇವಸ್ಥಾನ. ದುರ್ಗಾ ಸ್ಟಾಲಿನ್ ಪತಿಯಂತೆ ಅಲ್ಲ, ಬಂಗಲೆಯಲ್ಲಿ ಆಕೆಗಾಗಿಯೇ ಒಂದು ದೊಡ್ಡ ದೇವರ ಕೋಣೆ ಕಟ್ಟಿಸಲಾಗಿದೆ. ಅಲ್ಲಿ ಎಲ್ಲ ದೇವರು ಇದ್ದಾರೆ, ವಿಗ್ರಹಗಳು ಇವೆ, ಪ್ರತಿನಿತ್ಯ ಪೂಜೆಯೂ ಕೂಡ ನಡೆಯುತ್ತೆ. ಸ್ಟಾಲಿನ್ ಅವರ ಅಣ್ಣ ಅಳಗಿರಿ ದೈವಭಕ್ತ, ದುರ್ಗಾ ಸ್ಟಾಲಿನ್ ಕೂಡ ದೈವಭಕ್ತೆ. ತಿರುವಣ್ಣಾಮಲೈ, ಮಧುರೈ, ಗುರುವಾಯೂರು ಮಂತ್ರಾಲಯ, ತಿರುಪತಿ, ಕೊಲ್ಲೂರು ಮೂಕಾಂಬಿಕೆ ಹೀಗೆ ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅನಿಸುತ್ತೋ ಆ ದೇವಸ್ಥಾನಗಳಿಗೆ ಹೋಗುತ್ತಾರೆ ದುರ್ಗಾ. ಮಗ ಹಾಗೂ ಗಂಡನ ವಾದಕ್ಕೆ ದುರ್ಗಾ ಸ್ಟಾಲಿನ್ ಮನ್ನಣೆಯನ್ನಂತೂ ಕೊಡೋದೇ ಇಲ್ಲ. ಇಂತಹ ಪ್ರಶ್ನೆಗಳಿಗೆ ಮಗ ಉದಯನಿಧಿ ಉತ್ತರ ಕೊಟ್ಟಿದ್ದಾರೆ. ನಾನು ದೇವರನ್ನ ನಂಬೋದಿಲ್ಲ, ಆದರೆ ನನ್ನ ತಾಯಿ ನಂಬ್ತಾರೆ. ಎಷ್ಟೋ ಬಾರಿ ನಾನೇ ನನ್ನ ತಾಯಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೇನೆ, ಆದರೆ ನಾನು ದೇವಸ್ಥಾನಕ್ಕೆ ಪ್ರವೇಶ ಮಾಡೋದಿಲ್ಲ ಎನ್ನುತ್ತಾರೆ. ಹಾಗಾದ್ರೆ ಮನೆಯಲ್ಲೇ ದೇವರು ಧರ್ಮದ ಆಚರಣೆ ಮಾಡುತ್ತಾ ಹೊರಗಡೆ ಮಾತ್ರ ಸನಾತನ ಧರ್ಮವನ್ನ ವೈರಸ್, ರೋಗ, ಕಾಯಿಲೆ, ಡೇಂಜರ್ ಅಂತ ಹೇಳೋದು ಎಷ್ಟು ಸರಿ ಎಂಬ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಾದರೂ ಆಗಲೇಬೇಕು. ಸನಾತನ ಧರ್ಮ ಸರ್ವನಾಶವಾಗಬೇಕು ಎಂಬಂತೆಯೇ ಮಾತನಾಡುವ ಉದಯನಿಧಿ ತಮ್ಮ ವಾದವನ್ನೇ ಸಮರ್ಥನೆ ಮಾಡ್ಕೊಳ್ತಾರೆ.